Hi, hello guys, welcome back to our YouTube channel. ಇವತ್ತು ನಾನು ಮೈಸೂರಿನ GRS fantasy park ಬಗ್ಗೆ ಮಾಹಿತಿಯನ್ನು ಕೊಡುತ್ತೇನೆ ಹಾಗೂ ಎಕ್ಸ್ಪ್ಲೋರ್ ಗೈಡೆನ್ಸನ್ನು ಕೊಡುತ್ತೇನೆ. ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನು ಪ್ರೆಸ್ ಮಾಡಿ. ನೀವು ಒಂದು ದಿನ ಮಕ್ಕಳಂತಾಗಿ ನಗುತ್ತಾ ಆಟವಾಡಬೇಕು ಅನಿಸ್ತದೆಯಾ? ಇವತ್ತು ನಾವು ನಿಮಗಾಗಿ ತರುವುದು ಜಲಜಾಲದ ಲೋಕ ಮೈಸೂರಿನ GRS fantasy park ಆಗಿದೆ. ನೀವು ಹೋಗಿ ನೋಡಿದ ಅನುಭವ ತರುವಂತೆ ವಿಡಿಯೋ ಮಾಡಿದ್ದೇವೆ. ವಿಡಿಯೋ ಲಾಸ್ಟ್ವರೆಗೆ ನೋಡಿ ಮತ್ತು ನಮ್ಮ ಕನ್ನಡ ಟ್ರಾವೆಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. GRS fantasy park Mysuru ನಗರದ ಹೊರ ವಲಯದ ಮೆಟಗಲ್ಲಿ ಬಳಿ ಇದೆ. 1999ರಲ್ಲಿ ಸ್ಥಾಪಿತವಾದ ಈ ಪಾರ್ಕ್ ಇಂದು Karnataka ದ ಅತ್ಯಂತ ಜನಪ್ರಿಯ ವಾಟರ್ ಥೀಮ್ ಪಾರ್ಕ್ ಆಗಿದೆ. ಇಲ್ಲಿನ ಆಟಗಳು slide, swim, family zone, kids zone ಎಲ್ಲವನ್ನೂ ಒಳಗೊಂಡಿದೆ. ನೈಸರ್ಗಿಕ ಸೌಂದರ್ಯಕ್ಕೂ ತಂತ್ರಜ್ಞಾನಕ್ಕೂ ಕಂಚಿನ ಮೇಳವಾಗಿದೆ. ಇಲ್ಲಿ ನಿಮಗಾಗಿ ಸಿದ್ಧವಾಗಿವೆ ಅಕ್ವಾ ಟೊರ್ನಾಡೋ. ಇದು ಭಾರೀ ನೀರಿನ ಚಕ್ರವಾತವಾಗಿದೆ. ಇದರಲ್ಲಿ ತುಂಬ ಮಜಾ ಬರುತ್ತೆ ಸ್ನೇಹಿತರೆ. ನಾ ಪೆಂಡುಲಮ್ ಸ್ಲೈಡನ್ನು ನೋಡಬೇಕಾದ್ರೆ ಇದು ತೂಗಾಡುವ ಸಾಹಸ ಸ್ಲೈಡ್ ಆಗಿದೆ. ಲೇಜಿ ರಿವರ್ ನೋಡ್ಬೋದು, ಬಗ್ಗೆಯಲ್ಲಿ ನಿದ್ರೆಯಾದಂತೆ ವಿಶ್ರಾಂತಿ ಆಗುತ್ತದೆ. ವೇವ್ ಪೂಲ್ ನೋಡಿದರೆ ಸಮುದ್ರದ ಅನುಭವ. ಡ್ರ್ಯಾಗನ್ಸ್ ಡೆನ್, ಇದು ತಂತ್ರಜ್ಞಾನದೊಂದಿಗೆ ಆಕರ್ಷಣೀಯ ಆಟ. ಎಲ್ಲರಿಗೂ ಸೂಕ್ತವಾಗಿರೋ ಎಲ್ಲ ರೈಡ್ಗಳ ಕಲಾವಿಧಿ ಇಲ್ಲಿ ಸಿಗುತ್ತೆ. ಮಕ್ಕಳ ಮತ್ತು ಫ್ಯಾಮಿಲಿ ಝೋನ್ಗಳಿಗಾಗಿ kids pool, jungle gym, carousel, mini train, ಫ್ಯಾಮಿಲಿಯವರಿಗೆ ದೊಡ್ಡದಾದ ನಡಿಗೆ ಜಾಗ, ಆಟದ ಝೋನ್, ಫೋಟೋ ಸ್ಪಾಟ್, ವೀಕೆಂಡ್ಗಳಲ್ಲಿ DJ dance party, ನೀರಿನೊಂದಿಗೆ ಡ್ಯಾನ್ಸ್ ಮಜಾ ಮಾಡ್ಬೋದು. ಆಹಾರ ಮತ್ತು ಸೌಲಭ್ಯಗಳನ್ನು ನೋಡ್ಬೇಕಂತಂದರೆ ಆಟದ ನಡುವೆ ಹೊಟ್ಟೆ ಹಸಿವಾಗ್ತದಲ್ಲ, ಇಲ್ಲೇ ಇದೆ GRS food courts. Dosa, burger, pizza, ice cream ಎಲ್ಲವೂ ಲಭ್ಯ. Locker, changing room, first aid, life guard ಸುರಕ್ಷತೆಗೆ ಪೂರ್ಣ ಒತ್ತುವಾಗಿದೆ. ಟಿಕೆಟ್ ದರ ನೋಡಬೇಕಾದ್ರೆ GRS fantasy park ಸಮಯ ಬೆಳಗ್ಗೆ 10:30ರಿಂದ ಸಂಜೆ 6 ಗಂಟೆಯ ಒಳಗೆ. ಟಿಕೆಟ್ ದರ ಅಡಲ್ಟ್ಗಾದರೆ 850 ವೀಕ್ ಡೇಗಳಲ್ಲಿ, 950 ವೀಕೆಂಡ್ನಲ್ಲಿ. ಚಿಲ್ಡ್ರನ್ಸ್ಗಳಿಗಾಗಿ 750 ವೀಕ್ ಡೇಯಲ್ಲಿ, ವೀಕೆಂಡ್ನಲ್ಲಿ 850. ಆನ್ಲೈನ್ ಬುಕ್ಕಿಂಗ್ ಮೂಲಕ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೀವು ಬರುವಾಗ ಡ್ರೈ ಡ್ರೆಸ್ ತೆಗೆದುಕೊಂಡು ಬನ್ನಿ. ಸನ್ಸ್ಕ್ರೀನ್ ಅಗತ್ಯ. ಬೇಸಿಗೆ ಹೊಡೆತ ತಪ್ಪಿಸಲು ಲಾಕರ್ 50ರಿಂದ 100, ಫೋನ್ ಪರ್ಸ್ ಸುರಕ್ಷತೆಗಾಗಿ. ವೀಕೆಂಡ್ಗೆ ಮುಂಚಿತ ಬುಕ್ಕಿಂಗ್ ಅತ್ಯಂತ ಮುಖ್ಯವಾಗಿದೆ. ನಿಮ್ಮೊಳಗಿನ ಮಗುವಿಗೆ ಪುನರ್ಜನ್ಮ ಕೊಡುವ ಸ್ಥಳ GRS. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇನ್ನೂ ಹಲವು ಸಾಹಸಮಯ ಪ್ರವಾಸದ ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ಟ್ರಾವೆಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. Thank you so much.